Hello, good morning guys. Day two of our journey. So ನಿನ್ನೆ ಒಂದು ತೋ ಚಿಕ್ಕ ಮಿಸ್ಟೇಕ್,
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಆದರೆ ತುಂಬ ನಮ್ಮ ಟೈಮು, ನಮ್ಮ ಪೆಟ್ರೋಲ್, ನಮ್ಮ ಬೈಕ್, ನಮ್ಮ ಪೇಷನ್ಸ್ ಮೂರೂ ವೇಸ್ಟ್ ಮಾಡಿಬಿಡ್ತು. ಅದರಿಂದಾಗಿ ಮಹಾರಾಷ್ಟ್ರ ನಾಗ್ಪುರ್ ಬದಲು ಕರ್ನಾಟಕ ನಾಗ್ಪುರ್ ಹೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ಅಲ್ಲೇ ಮುಂದೆ ಒಂದು ಫಾರ್ಟಿ ಕಿಲೋಮೀಟರ್ಸ್ವರೆಗೂ ಬಂದ್ವಿ, ಪುಷ್ ಮಾಡಿದ್ವಿ ಟ್ರೈ ಮಾಡುಮ ಅಂತ. ಸೊ ಆಗಿಲ್ಲ. ಮುಂದೆ ಸ್ವಲ್ಪ ಬಂದು ಹಾಲ್ಟ್ ಮಾಡಿದ್ವಿ. ಹಾಲ್ಟ್ ಮಾಡಿ ಬೆಳಿಗ್ಗೆ ಮಲ್ಗೋ ತಟ್ಟಿಗೆಲ್ಲ ಹನ್ನೊಂದು ಹನ್ನೊಂದು ಗಂಟೆ ಆಯಿತು. ಸಾರಿ, ರಾತ್ರಿ ಮಲ್ಗೋ ತಟ್ಟಿಗೆಲ್ಲ ಹನ್ನೊಂದು ಗಂಟೆ ಆಯಿತು. ಆಮೇಲೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಪ್ಯಾಕ್ ಮಾಡಿಕೊಂಡು ಮತ್ತೆ ಐದು ಗಂಟೆಗೆಲ್ಲ ಬಿಟ್ವಿ. ಐದು ಗಂಟೆಗೆ ಬಿಟ್ಟು ಈಗ ನಾಂದೇಡ್ ಅಂತೇಳಿ ಇದೆ, ಆ ಊರಿಗೆ ಬಂದಿದ್ವಿ. ಅಲ್ಲಿ ಬಂದು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ರಿಫ್ರೆಶ್ ಆಗಿ ಮತ್ತೆ ಬಾರಿಸ್ತಾ ಇದ್ದೀವಿ. ಎಲ್ಲಿಗೆ? ಟುವರ್ಡ್ಸ್ ಆಗ್ರಾ. ನಮಗೆ ಇವತ್ತಿನ ಟಾರ್ಗೆಟು ಆಗ್ರಾನೇ, which is around twelve hundred kilometres. ಎಷ್ಟು? ಟ್ವೆಲ್ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ. ಸೊ ಬೆಳಿಗ್ಗೆ ಐದು ಗಂಟೆ ಶುರು ಮಾಡಿದ್ದು, ಇವಾಗ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಕವರ್ ಮಾಡಿದ್ದೀವಿ. ಒಂದು ಹಾಫ್ ಆನ್ ಅವರ್ ಬ್ರೇಕ್ ಅಂದ್ಕೊಳ್ಳಿ, ಅಲ್ಲಿ ಇಲ್ಲಿ ಒಂದು ಫ್ಲಾಗ್ ಬಿಚ್ಚ ಹೊಡೀತು, ಆಮೇಲೆ ಟೀ ಬ್ರೇಕು ಎಲ್ಲ ಸೇರಿಸಿ ಒಂದು half an hour, one and half ಅವರಲ್ಲಿ ಹಂಡ್ರೆಡ್ ಕಿಲೋಮೀಟರ್ಸ್ ಕವರ್ ಮಾಡಿದ್ದೀವಿ. ಹೈವೇ ಸ್ವಲ್ಪ ಪರವಾಗಿಲ್ಲ, ನಾಂದೇದಿಂದ ಈ ಕಡೆ ಟುವರ್ಡ್ಸ್ ಆಗ್ರಾ, ನಿಜ ನಾಗ್ಪುರ್ ಬರೋ ಟುವರ್ಡ್ಸ್ ನಾಗ್ಪುರ್ ಬರೋವರೆಗೂ ಸ್ವಲ್ ಸ್ವಲ್ಪ ಮಧ್ಯದಲ್ಲಿ ಈ ಥರ ಕಚ್ಚಾ ರೋಡ್ ಇದೆ ಅಂತ, ಅದಾದಮೇಲೆ ಪೂರ್ತಿ ಹೈವೇನೆ. ಸೊ ನಮ್ಮ ಟಾರ್ಗೆಟ್ ಇವತ್ತು ರೀಚ್ ಆಗಲೇಬೇಕು ಅಂತ ಮಾಡಿದರೆ ಬ್ಯಾಟಿಂಗ್ ಮಾಡ್ಬೋದು ನೈಟ್ ಕೂಡ. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ವರೆಗೂ ಎಷ್ಟಾಗುತ್ತೆ ಅಷ್ಟು ಪುಷ್ ಮಾಡಮ್ಮ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ದೇವ್ರಿಚ್ಛೆ. ಈ two hundred two hundred one ninety two hundred kilometres ಏನು ನಾವು ವೇಸ್ಟ್ ಮಾಡಿದ್ವಿ, that has to be compensated. Otherwise ನಾವು ಆಫ್ the schedule ಇರ್ತೀವಿ, ಕರೆಕ್ಟ್ ಟೈಮಿಗೆ ಹೋಗೋಕ್ಕಾಗಲ್ಲ, ಮತ್ತು ಡೇ ವೇಸ್ಟ್ ಆಗುತ್ತೆ. So time is precious and time is money. So ನಾ ಹೇಳ್ದಲ್ಲ, Third lesson ಹೇಳಿದೆ, first lesson of the journey is never trust your buddy. <laughs> Yes, ಯಾರೇ ಗೂಗಲ್ ಮ್ಯಾಪ್ ಹಾಕ್ಲಿದ್ದು ಒಂದು ನಾಲ್ಕೈದು ಊರ ಹೆಸರು ನೆನ್ಪಿಟ್ಕೊಳ್ಳಿ. ಮೇನ್ ಮೇನ್ ಊರಿಂದ ಮೇನ್ ಊರಿಗೂ ರೂಟ್ ಹಾಕೊಳ್ಳಿ, ಆದ್ರೆ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಊರು ಇರ್ತಾವಲ್ಲ ಅದನ್ನು ನೆನ್ಪಿಟ್ಕೊಳ್ಳಿ. ಸೊ ನಮ್ಗೆ ಏನಾಗುತ್ತೆ, ನಾವು ಕರೆಕ್ಟಾಗಿ ರೂಟಲ್ಲಿ ಹೋಗ್ತಿದೀವ ಇಲ್ಲ ಅಂದ್ರೂ ಗೊತ್ತಾಗುತ್ತೆ. ನೀನ್ ಮ್ಯಾಪಲ್ಲಿ ತೋರ್ಸಿಲ್ಲ ಅಂದ್ರೂ ನಿಮ್ಗೆ ಐಡಿಯಾ ಬಂದ್ಬಿಡ್ತದೆ, ಹಾ ಈ ರೂಟಲ್ಲೇ ಹೋಗ್ತಾ ಇದೀವಿ ಅಂತ. ಸೊ ಬೆಟರ್ ಒಂದ್ ನಾಲ್ಕೈದು ಚಿಕ್ಕ ಚಿಕ್ಕ ಊರ ಹೆಸರು ಲ್ಯಾಂಡ್ ಮಾರ್ಕ್ ತರ ನೆನ್ಪಿಟ್ಕೋಬೇಕು ನೀವು ಮ್ಯಾಪ್ ಹಾಕಿದ್ರು ಕೂಡ. ಯಾಕಂದ್ರೆ ಸಮ್ಟೈಮ್ಸ್ ನಿನ್ಗೆ ಡಾಟಾ ಕನೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಗೂಗಲ್ ಮ್ಯಾಪ್ನು ಮೋಸ ಮಾಡ್ಬಿಡ್ತದೆ. Nagpur three double six. Okay, ಸುಮಾರು ಬೋರ್ಡ್ಸ್ ಎಲ್ಲ ಇರ್ತವೆ, ಇಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಯಾರಾದ್ರೂ ಕೇಳಿದ್ರು ದಾರಿ ಹೇಳ್ಬಿಡ್ತಾರೆ. ಇನ್ನೊಂದು ಏನು ಅಂದ್ರೆ, ನಾವು ಈ ಕಡೆ ಕರ್ನಾಟಕ ನಾಗ್ಪುರ್ ಬರೋಕೆ ಕಾರಣ ಕೂಡ ಕೆಲವು ಜನನೇ. ಅಣ್ಣ ನಾಗ್ಪುರ್ ಹೆಂಗ್ ಹೋಗ್ಬೇಕು ಅಂತ ಕೇಳಿದ್ರೆ ಹಿಂಗೆ ಹೋಗಿ ಅಣ್ಣ ಹಿಂಗೆ ಹೋಗಿ ಅಣ್ಣ ಅಂತ ಹೇಳಿದ್ರು. ಸೊ ಏನ್ ಮಾಡೋಕ್ಕಾಗಲ್ಲ, it's okay, everything happens for a reason ಅಂತ ಸುಮ್ಮನೆ ಆಗ್ಬಿಡ್ಬೇಕು.
ಆಯಿತು, ಆಮೇಲೆ?
ಯಾರಿಗೆ ಗೊತ್ತು, ಅಲ್ಲೇ ಹೋಗಿ ಎಲ್ಲೋ ಟ್ರಾಫಿಕಲ್ಲಿ ಸಿಗೋಕೊಂಡು ಒಂದು ನಾಲ್ಕು ತಾಸು ಅಲ್ಲೇ ವೇಸ್ಟ್ ಆಯ್ತೇನೋ. ಹೈದ್ರಾಬಾದ್ ಗೊತ್ತಿಲ್ಲದೆ ಬೈಪಾಸ್ ಇಲ್ದ ಹೋಗದೆ ಹೈದ್ರಾಬಾದ್ ಸಿಟಿಗೆ ಹೋಗಿ ಅಲ್ಲೆಲ್ಲಾದ್ರೂ ಲಾಕ್ ಆಗಿರ್ಬೋದು. ಇಲ್ಲ ನಮಗೆ ನಮ್ ನಮಗೆ ಗೊತ್ತಿರೋರು ಯಾರೋ ಹೈದ್ರಾಬಾದ್ ಇಲ್ಲಾರೆ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿ ಅನ್ಕೊಂಬಿಡಮ್ಮ ಅಷ್ಟೇ ಮಚ್ಚ. ಅನ್ಕೊಳಕ್ಕೇನಿದೆ, ತುಂಬ ಅನ್ಕೋಬೋದು, ಹೌದಾ? <laughs> This mistakes are experience. ಗ ಗ ಗ ಗ ಗ ಹಿಂಗೆ ಕಲಿತಾ ಇರ್ತೀವಿ. ಆಮೇಲೆ ಮಜಾ ಇಲ್ಲಿ ಮಚ್ಚ, ನಾವು ಹೋಗಿದ್ವಲ್ಲ ಏನ್ ಮಜಾ ಸಿಕ್ತು ಮಚ್ಚ ಅಂದ್ರೆ, ಏ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ನಾವು ತಪ್ಪಾಗಿ ಹೊಡೆದ್ಬಿಟ್ಟಿದ್ವಿಲೆ ಅಂತೇಳಿ. ಆಮೇಲೆ ಅವನ್ ತಾತ ಅವನ್ ತಾತ ಆದ್ಮೇಲೆ ನಾನ್ ತಾತ ಆದ್ಮೇಲೆನು ಮಾತು ಮಾತಾಡ್ಕೊಳೋ ಟೈಮು ಇರುತ್ತೆ, ಹೌದಾ ತಾನೆ? Let's go. ಈ ರೈಡಲ್ಲಿ ಚರಣ್ ಮಿಸ್ಸಿಂಗ್ ಮಾರಾಯ. He's a actually Charan, uh, you can find him uh, in Instagram as uh, Blue Bee. Okay, uh, he's a perfect navigator. ನಾನು ಹೇಳ್ದಲ್ಲ ಈಗ, ಓ ಯಾವ್ದೋ ಬ್ರಿಡ್ಜ್ ಇದೆ, ಯಾವ ಅದೇನೋ ಇದೆ.
ಹಾ, ಏನ್ ಹೇಳ್ತಾ ಇದ್ದೆ? ಹಾ, ಇದು ಪರ್ಫೆಕ್ಟ್ ನ್ಯಾವಿಗೇಟರ್. ಒಂದ್ ಮೈಂಡಲ್ಲೆಲ್ಲ ಊರೆಲ್ಲ ಊರ ಹೆಸರೆಲ್ಲ ಇಟ್ಕೊಂಡ್ಬಿಡ್ತಿದ್ದ. ಆಮೇಲೆ ಒಂದೂರಿಂದ ಒಂದೂರಿಗೆ ಎಷ್ಟು ಕಿಲೋಮೀಟರ್ಸ್ ಇದೆ, ನಾ ಸ್ವಲ್ಪ ಯಾವ ರೂಟ್ ಬೆಸ್ಟ್ ಇದೆ, ಇವೆಲ್ಲ ಹೋಮ್ವರ್ಕ್ ಮಾಡ್ತಿದ್ದ ಅವನು ಎಲ್ಲಾದ್ರೂ ಹೋಗ್ಬೇಕಂದ್ರೆ. I feel we are missing him ನಾವು. <laughs> ಸಾರಿ ಮಚ್ಚ, ನೀನ್ ಇಲ್ಲೇ ಲಡಾಖ್ ಹೊಡ್ತಿದ್ದೀವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಾಂದೇಡಲ್ಲಿ ನಿಂದ್ರಿಸ್ ಕೂಡಲೇ ಚಾಯಿಗೆ ಸೈಡ್ ಹಾಕಿದ್ವಿ. ಸೊ ಅಲ್ಲಿ ಒಬ್ಬ ಅಣ್ಣ ಹಂಗೆ ಮಾತಾಡ್ಸ್ಕೊಂತ ಮಾತಾಡ್ಸ್ಕೊಂತ ಹೇಳ್ದ, ಲಡಾಖ್ ಹೋಗೋದು ನನ್ನ ಡ್ರೀಮ್ ಇತ್ತು, ನಾನು ಹಿಂಗೆ ದುಡ್ಡಿಲ್ದೆ ಫ್ಯಾಮ್ಲಿಗೋಸ್ಕರನೇ ದುಡಿತಾನೇ ಇದ್ದೀನಿ, ಅರ್ಧ ಜೀವನ ಆಗೋಯ್ತು ನಂದು ಅಂತ ಏನೋ ಹೇಳ್ತಾ ಇದ್ದ. ಹಾಗೆ ಆಯ್ತು ಬಿಡಿ ಅಂತೇಳಿ ಸುಮ್ಮನೆ ಕೇಳ್ಕೊಂಡು, ಸರಿಪಾ ಎಲ್ಲರದು ಅದೇ ಪರಿಸ್ಥಿತಿ ಇರಲ್ಲ, ಹಂಗೆ ಹಿಂಗೆ ಸುಮ್ಮನೆ ಮಾತಾಡ್ಕೊಂಡು ಬರೋ ಟೈಮಲ್ಲಿ ಇಲ್ಲ ಇಲ್ಲ ನಾನೇ ಪೇ ಮಾಡ್ತೀನಿ ನಾನೇ ಪೇ ಮಾಡ್ತೀನಿ ಅಂತ ಟೀದು, ವಾಟರ್ ಬಾಟಲ್ದು ಪ್ಲಸ್ ಬಿಸ್ಕೆಟ್ಸ್ದು ಪಾಪ ಅವಣ್ಣನೇ ಪೇ ಮಾಡ್ದ. ನಾವೆಷ್ಟು ಹೇಳ್ದೆ ಬೇಡ ಬೇಡ ಅಂತ. ಆ, ಪಾಪ ಏನು ಮಾಡೋಕ್ಕೂ ಆಗಲ್ಲ, ಅವ್ರಿಗೂ ಒಂದು ಡ್ರೀಮ್ಸ್ ಅಂತ ಇರುತ್ತೆ. ಸೊ ಎಲ್ಲ ಸ್ವಲ್ಪ ಸ್ಯಾಕ್ರಿಫೈಸಸ್ ಎಲ್ಲ ಮಾಡ್ಬೇಕಾಗುತ್ತೆ. ನೀವು ಒಂದು ಬೇಕು ಅಂದ್ರೆ ಒಂದು ಬಿಟ್ಕೋಬೇಕು, ಅದೇ ರೀತಿನೇ. Somewhere towards somewhere in highway towards Nagpur, found a beautiful location here. My co-rider still backside, so so I'm just waiting for him. Amma, my bump hurting me a lot. It's uh, a very nasty thing that's happening for me right now. Oh my god. Ah, Himalayan four eleven. ಓಡ್ತು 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 ಓಡ್ತದ ಮಾರ ಇದು. My bike my favourite. ಗಾಳಿ ಕಮ್ಮಿ ಆಗೈತಾ? ಇಲ್ಲ, ಕರೆಕ್ಟ್ ಐತೆ. ಇಲ್ಲಿ ನೋಡಿ, follow Shine Galaxy in Instagram. Uh, they make a perfect interior design and uh, the signboards at, at your wishes, at your desires. ಹಾಂ, ಸಖತ್ತಿದೆ ಸೆಟಪ್ ಮಾತ್ರ. ಇದೆಲ್ಲ ನೋಡಿ, ಹುಳಗಳೆಲ್ಲ ಆತ್ಮಹತ್ಯೆ ಮಾಡ್ಕೊಂಡಿರೋದು. ಇದು ನೋಡು ಬ್ಲಡ್ಡು, ಇದು ಬ್ಲಡ್ಡು.
मजा नहीं आ रहा है।
ಹೌದಪ್ಪ, ನೀನ್ ಹೇಳ್ದೇನೆ ಗೊತ್ತಾಗೋದು ನನ್ಗೆ. ಫೋನೆಲ್ಲ ಫುಲ್ ಓವರ್ ಹೀಟ್ ಆಗ್ತಿದೆಯಲ್ಲ ಅಮ್ಮ.
भाऊकडनं ऑफिसमध्ये जा.
ಮೂರನೇ ಫುಲ್ ಟ್ಯಾಂಕ್ ಅಲ್ಲ ಇದು,
मी पाचशे गेलं दिले ना.
ಬೆಳಗ್ಗೆಯಿಂದ.
ಬೆಳಿಗ್ಗೆಯಿಂದ ಎರಡನೇದು.
सात बारा दोन गोष्टी आणि
साइड करो ना, बैग बैग इसी साइड करो।
ठीक।
पाहून घेऊ तुम्ही. सात बारा लता, सात बारा आठ आणि जेवण तुम्ही जेवण
आप कहाँ से आए हो?
हम बल्लारी से।
कहाँ जा रहे हो?
म्हणजे त्यांना याच्यासाठी बोलतो आपला तुम्ही माझी बोलणं करून द्या. हो सर. किंवा चेतन नावाचा मुलगा असेल भाऊंचा, पहिले चेतनशी बोल.
फुल हो गए।
बताना मुझे,
हम्म
हॅलो.
बताना कितना लग रहा है।
हां, चेतन नावाचा मुलगा असेल ऑफिसमध्ये.
बस और थोड़ा, और थोड़ा, और थोड़ा। हाँ बस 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 बस।
बंदो।
Nine ninety seven. हाँ thousand
दोनशे चाळीस.
thousand exactly. ಇದು ಯಾವುದೋ ಚಾರ್ಬೋಲಿ ಘಾಟ್ ಅಂತ ಏನೋ ಬೋರ್ಡ್ ಹಾಕಿದ್ರು. ಚಾರ್ಬೋಲಿನೂ ಕರೆಕ್ಟಾಗಿ ಓದಿಲ್ಲ ನಾನು. ಸೊ ನಾವು ಪೆಟ್ರೋಲ್ ಬಂಕ್ ಹತ್ರ ನಿಂದ್ರಿಸಿದ್ಮೇಲೆ ಅಲ್ಲಿ ಒಬ್ಬ ಅಕ್ಕ ಆಮೇಲೆ ಒಬ್ಬ ಅಣ್ಣ ಇದ್ರು. ಅವ್ರು ಹೇಳ್ತಾ ಇದ್ರು ಇಲ್ಲಿ ತುಂಬಾ ಡೇಂಜರ್ ಇದೆ, ಹುಲಿಗಳೆಲ್ಲ ಬರ್ತಾವಂತೆ, ನಿಂದ್ರಿಸ್ದಂಗೆ ಹೋಗ್ತಾ ಇರ್ರಿ, ಆಮೇಲೆ ಹುಲಿಗಳು ಬಿಡಿ ಯಾರೋ ಮನುಷ್ಯರಾದ್ರೂ ಕೈ ನಿಂದ್ರಿಸಿ ಲಿಫ್ಟ್ ಕೇಳ್ತಾರಂದ್ರೂ ಲಿಫ್ಟ್ ಕೊಡಕ್ ಹೋಗ್ಬೇಡಿ ಅಂತ ಹೇಳ್ತಾವ್ರೆ. ಅಷ್ಟು ಡೇಂಜರ್ ಇದೆ ಅಂತ ಇಲ್ಲಿ. ಸೊ ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಈ ಘಾಟ್ನ ದಾಟ್ಬಿಡಿ ಅಂತಾನೂ ಹೇಳ್ತಿದ್ದಾರೆ. ನೋಡುವ, ಒಳ್ಳೆ ಐಡಿಯಾ ಆಕ್ಚುಲಿ ಈ ತರ ಕೆಳಗಡೆ ಗ್ಯಾಪ್ ಕೊಟ್ಟು ಬ್ರಿಡ್ಜ್ ಕಟ್ಟೋದ್ರಿಂದ. ಯಾಕಂತೇಳಿದ್ರೆ ಪ್ರಾಣಿಗಳನ್ನು ಹೈವೇ ಕ್ರಾಸ್ ಮಾಡೋ ಸಂದರ್ಭ ಬರಲ್ಲ, ಕೆಳಗಿಂದಾನೇ ಹೋಗ್ಬಿಡ್ತಾವೆ ಆರಾಮಾಗಿ. ಸೊ ಅವ್ರಿಗೆ ತೊಂದರೆ ಇರಲ್ಲ, ನಮಗೂ ತೊಂದರೆ ಇರಲ್ಲ. It is a win win situation.
ನಮ್ಮೂರ ನಮ್ಮೂರ್ ಗಾಡಿ ನಮ್ಮೂರ್ ಗಾಡಿ ಕೆ ಎಲ್ ಜೀರೋ ಫೋರ್. ಏನೋ ಫುಲ್ ಮ್ಯಾಪ್ ಹಾಕ್ಬಿಟ್ಟವನೆ. Khardungla, Pangong lake, Srinagar, Pune. Hi bro, ನಮ್ ಕರ್ನಾಟಕ ಗಾಡಿ ಗುರು. ಒಂದ್ ರೌಂಡ್ ಹಾಕ್ಬಿಡಮ್ ಗಾಡಿನ. ಬ್ಯಾಂಗ್ಳೂರಾ?
ಹಾಂ, ಬ್ಯಾಂಗ್ಳೂರೇ. ಬ್ಯಾಂಗ್ಳೂರಿಂದ ಓಡ್ತಾ ಇದ್ದೀವಿ.
ಹೌದಾ? ನಾನ್ ನೋಡ್ದೆ ಜೀರೋ ಫೋರ್ ನೋಡಿ.
ನೀವೆಲ್ಲ ಎಲ್ಲಿ? ಬ್ಯಾಂಗ್ಳೂರಾ?
Hi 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 hi.
Ballari.
Ballari.
ಸರಿ ಸರಿ ಸರಿ.
Hi bro, same ಲೇ.
ಯಾವ ಕಡೆಗೆ? ಓಕೆ ಓಕೆ,
ಮ್ಯಾಪ್ ನೋಡಿದೆ ನಾನು, ಲಾ ಅಂತ ಬಂತ ಟಂಗ್ಸ್ ಅದೇನಿದೆ ಹ್ಯಾಂಡ್ಲೆ ಅಂತಿದ್ದಾನ, ಪಕ್ಕ ಇವ್ರು ಅಲ್ಲೇ ಹೋಗ್ತಿದ್ದ ಅನ್ಕೊಂಡೆ.
ಇಲ್ಲೇ ರಾಜ್ಪುರ್ ಸಾಪಲ್ಲಿ.
ನೋಡಿ ಫ್ರೆಂಡ್ಸ್, ಬ್ಯಾಂಗ್ಳೂರಿಂದ ಹೊರಟಿರೋ ಗಾಡಿ ಇದು. ಫುಲ್ ಅಣ್ಣ ಮ್ಯಾಪೆಲ್ಲ ಹಾಕ್ಬಿಟ್ಟಿದ್ದಾರೆ. ಲಾ, ಕಾರ್ಗಿಲ್, ಶ್ರೀನಗರ್, ಅಮೃತ್ಸರ್, ಓ ಪುಣೆ, ಬ್ಯಾಂಗ್ಳೂರ್. ನೈಸ್. ಪಿಪರ್ ಕುಥಾ. ಓ ಹೆಸರುಗಳು ಏನಾದ್ರು ಇರ್ತಾವ ಮಾರ್ರೆ. ಅದ್ಯಾವುದೋ ಶನಿಪುರ ಅಂತೆ, ಅದ್ ಹೆಂಗಿರುತ್ತವೆ? ಅಪ್ಪಿ ನೀನ್ ಯಾವ ಊರಿಂದ ಬಂದೆ? ನಾನ್ ನೋಡೋಣ ಶನಿಪುರದಿಂದ ಬಂದಿನಿ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನಾನು ಹೇಳ್ತಿರೋ meaning, language is just a communication tool bro. The inner feeling bro, I am telling about inner feeling. ಅವನಿಗೆ ಹೇಳಮ್ಮ, ಅವನಿಗೆ ಬೇಜಾರು ಬೀಳ್ಸ್ಬಿಡಮ್ಮ, ಶನಿ ಅಂದ್ರೆ ದರಿದ್ರಲ್ಲಿ ಹಿಂದಿ ಒಳಗಡೆ ಅಂತ. ಅಯ್ಯೋ ದರಿದ್ರ ಕೂಡ ಕನ್ನಡನ ಅಲ್ಲ, ಆ ಶನಿನ ಹಿಂದಿ ಒಳಗೆ ಏನಂತಾರೆ? ನ್ಯೂ ಡೆಲ್ಲಿ ಎಷ್ಟಿತ್ತು ಮಚ್ಚ? ನ್ಯೂ ಡೆಲ್ಲಿ ನೈನ್ ಹಂಡ್ರೆಡ್ ಏನಾಯ್ತು.
Welcome to Madhya Pradesh ghat sections bro. ಓ ಓ ಐತಪ್ಪ, ಏನೋ ಐತೆ ಇದ್ರಲ್ಲಿ. ಏನೋ ಉಂಟು ಇಲ್ಲಿ, ಏನೋ ಉಂಟು ಇಲ್ಲಿ, ಏನೋ ಸಮಸ್ಯೆ ಇದೆ ಇಲ್ಲಿ, ಏನೋ ಸಮಸ್ಯೆ ಇದೆ. ಅವೇ ಎನಕ ಫೀಲ್ ಬರುದು ಕಿ ಬಾರಿಶ್ ಹೋಗ, ಮುಂದೆ ಮಳೆ ಬರ್ಬೋದು ಅನಿಸ್ತಾ ಇದೆ. ನಾವು ಕನ್ನಡ ಮೀಡಿಯಂ ಓದ್ಬೇಕಾದ್ರೆ ಒಂದು ಕಪ್ಪರ ಎಂದು ಒಂದು ಪದ್ಯ ಇತ್ತು. ಆ ಸಂತಮಣ್ಣ ಅಂತ ಒಂದು ಪದ್ಯ. ಸಂತಮಣ್ಣ ಅದರಲ್ಲಿ ಆ ಸಂತಮಣ್ಣ ಗುಡ್ ಕ್ವಾಲಿಟೀಸ್ ಎಲ್ಲ ಡಿಸ್ಕ್ರೈಬ್ ಮಾಡ್ತಾರೆ ಆ ಪದ್ಯದಲ್ಲಿ. ಅದು ಎರಡನೇ ಕ್ಲಾಸಲ್ಲೇನೋ ಆಯ್ತು. ಅದು ನೋಡಿ, ಅದು ಓದಿ ನಮ್ಗೆ ನಿರಂಜನ್ ಸಾರ್ ಅಂತ ಒಬ್ಬ ಕನ್ನಡ ಮಾಸ್ಟ್ರು, ನಮ್ಗೆ ತುಂಬಾ ಫೇಮ ಇಷ್ಟ ಮಾತು ನಮ್ಮ ಸ್ಕೂಲ್ ಹುಡುಗರಿಗೆಲ್ಲ. ಅವರೆಲ್ಲ ಹೇಳ್ತಿದ್ರು, ನೋಡು ನೀವು ಸಂತಮ್ಮಣ್ಣ ತರನೇ ಇರಬೇಕು, ಸಂತಮ್ಮಣ್ಣ ಸುಳ್ಳು ಹೇಳಲ್ಲ, ಸಂತಮ್ಮಣ್ಣ ಆ, ಯಾರಿಗೂ ಹಾನಿ ಮಾಡಲ್ಲ, ಸಂತಮ್ಮಣ್ಣ ದಿನ ಸ್ಕೂಲಿಗೆ ಬರ್ತಾನೆ, ಈ ತರ ಎಲ್ಲ ಪಾಠ ಮಾಡ್ತಿದ್ರು ನಮ್ಮ ಅರಗಿನೋಣೆಯಲ್ಲಿ.
So please sub ಸಪಕರ ಸರಕಬರ್ ಸಬರಕರಾಯ್ ಸರ ಸರಕ ವಾಟೆವರ್.